ನಮಸ್ಕಾರ, ನಾನು ಮಾಧವಿ ಲಾಖೆ, MTV ವೀಕ್ಷಕರಿಗೆ ಸ್ವಾಗತ. ಆರ್ ಬಿ ಐ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ವತಿಯಿಂದ ನವೆಂಬರ್ 26ನೇ ತಾರೀಕು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ವಿಭಾಗೀಯ ವತಿಯಿಂದ ಮೈಸೂರಿನ ಯೂನಿವರ್ಸಿಟಿ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ರಾಜ್ಯ ಸಂಚಾಲಕರಾದ ಡಾಕ್ಟರ್ ಆರ್ ಮೋಹನರಾಜಣ್ಣನವರು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ನಮಗೆ ಕೊಟ್ಟಿರುವಂಥ ಅಮೂಲ್ಯವಾದ ಓಟನ್ನು ಬಳಸಿಕೊಂಡು ನಾವು ಉತ್ತಮ ರಾಜಕೀಯ ಚುಕ್ಕಾಣಿಯನ್ನು ಹಿಡಿಯಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರು, ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ BM Sakappa, MTV news channel. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ MTV Kannada ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ.
ಮುಂದೆ ಸಾಗಲಿ ನಿನ್ನ ರಥವು, ನಮ್ಮದಾಗಿದೆ ಗೆಲುವು. ನಿನ್ನಂತ ಗೆಲುವು, ನಿನ್ನಂತ ಗೆಲುವು, ನಿನ್ನಂತ ಗೆಲುವು, ನಿನ್ನಂತ ಗೆಲುವು. ಓ ದಲಿತ ಸೂರ್ಯ, ನಿಮಗಿದೋ ವಂದನೆ. ಓ ಭೀಮರಾಯ, ನಿಮಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳು, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳು. ಓ ದಲಿತ ಸೂರ್ಯ, ನಿಮಗಿದೋ ವಂದನೆ. ಓ ಭೀಮರಾಯ, ನಿಮಗಿದೋ ವಂದನೆ.
1930ರಲ್ಲಿ ಕಾಲಾರಾಮ್ ಟೆಂಪಲ್ ಹೋರಾಟ ಮಾಡಿದ್ರು. ಅರೆ, ನಮಗೂ ದೇವಸ್ಥಾನದ ಒಳಗಡೆ ಪ್ರವೇಶ ಬೇಕು, ನಾವು ಮನುಷ್ಯರು, ನಾವು ಬೇಕು ಅಂತ ದೇವಸ್ಥಾನಕ್ಕೆ ಬಿಟ್ಟಿಲ್ಲ. 3 ತಿಂಗಳುಗಳ ಕಾಲ ಬಾಬಾ ಸಾಹೇಬ್ ಹೋರಾಟ ಮಾಡಿದ್ರು. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಲಂಡನ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ. ಹೌದು, ನಮಗೂ ಓಟ್ ಹಾಕ್ತಕ್ಕಂಥ ಹಕ್ಕು ಬೇಕು, ನಮಗೂ ಶಿಕ್ಷಣ ಬೇಕು, ನಮಗೂ ಉದ್ಯೋಗ ಬೇಕು, ಉದ್ಯೋಗದಲ್ಲಿ ಮೀಸಲಾತಿ ಬೇಕು ಅಂದವಾಗ ಗಾಂಧೀಜಿ ಹೇಳ್ತಾರೆ, ಅರೆ ಇವ್ರಿಗೆ ಯಾಕೆ ಓಟ್ ಹಾಕ್ತಕ್ಕಂಥ ಹಕ್ಕು? ಅದು ನಾವು ಡಿಸೈಡ್ ಮಾಡ್ತೀವಿ, ನೀವ್ ಯಾಕೆ ಡಿಸೈಡ್ ಮಾಡಬೇಕು? ಗಾಂಧಿಗೇನು ಅಂತಂದ್ರೆ, ಅರೆ ಇವ್ರಿಗೆ ಓಟ್ ಹಾಕ್ತಕ್ಕಂಥ ಹಕ್ಕು ಕೊಟ್ರೆ ಹಿಂದೂ ಧರ್ಮ ಒಡೆದೋಗ್ತದೆ, ಇವ್ರ ವಿಚಾರ ಏನಿದೆ ಅದು ನಾವು ಮಾತಾಡ್ಕೊಳ್ತೀವಿ. ಅಂಬೇಡ್ಕರ್ ಅವ್ರಿಗೆ ಏನ್ ಬೇರೆ ಏನ್ ಬೇಕು ಕೇಳ್ರಿ. ಅರೆ ಅಂಬೇಡ್ಕರ್ ಸಾಹೇಬ್ ಹೇಳ್ತಾರೆ ನೋಡಿ, ಹಿಂದೂಗಳು ನಾವೆಲ್ಲ ಒಂದು ಅಂತ ಹೇಳ್ತೀರಿ, ನೀರು ಮುಟ್ಟಕ್ಕೆ ಹೋದ್ರೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದೀರಿ ನೀವು.
ನೀರು ಮುಟ್ಟಕ್ಕೆ ಹೋದ್ರೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದೀರಿ, ನಾವ್ ಹೆಂಗೆ ಹಿಂದೂಗಳಾಗ್ತೀರಿ? ದೇವಸ್ಥಾನಕ್ಕೆ ಹೋದ್ರೆ ನಮ್ಮನ್ನ ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ, ನಾವು ಹಿಂದೂಗಳು ಅಂತೀರಿ, ಅದ್ ಹೆಂಗೆ ಹಿಂದೂಗಳಾಗ್ತೀರಿ? ನಾವು ಹೆಂಗಾಗ್ತೀರಿ? ಹಾಗಾಗಿ ಗಾಂಧಿಯವರು ಏನು ವಾದ ಮಾಡ್ತಾ ಇದ್ದಾರೆ ಅದನ್ನ ನಾನು ಒಪ್ಪೋದಿಲ್ಲ ಅಂತಾರೆ. ಹಾಗಾಗಿ 1935ರಲ್ಲಿ ನಮಗೆ ಓಟ್ ಹಾಕ್ತಕ್ಕಂಥ ಹಕ್ಕನ್ನ ಬ್ರಿಟಿಷರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಡೆದರು. ನಮ್ಗೆ ಅದಕ್ಕಿಂತ ಮುಂಚೆ ಓಟ್ ಹಾಕ್ತಕ್ಕಂಥ ಹಕ್ಕಿರ್ಲಿಲ್ಲ, ತಮ್ಮೆಲ್ರಿಗೂ ಗೊತ್ತಿದೆ. ಹಾಗಾದ್ರೆ ಓಟೇ ಇರ್ಲಿಲ್ಲ ಅಂದ್ರೆ ಓಟ್ ಇತ್ತು. ಯಾರಿಗಿತ್ತು? ಭೂಮಾಲೀಕರಿಗಿತ್ತು, ಈಸ್ಟ್ ಇಂಡಿಯಾ ಕಂಪನಿಗೆ ಯಾರು ಟ್ಯಾಕ್ಸ್ ಕಟ್ತಾರೆ ಅವ್ರಿಗಿತ್ತು, ಯಾರು ಗ್ರಾಜುಯೇಷನ್ ಮಾಡಿದಾರೆ ಅವ್ರಿಗಿತ್ತು. ಸಾಮಾನ್ಯ ಜನಕ್ಕೆ ಓಟ್ ಹಾಕ್ತಕ್ಕಂಥ ಹಕ್ಕಿರಲಿಲ್ಲ. ಆದ್ರೆ ಅಂಬೇಡ್ಕರ್ ಸಾಹೇಬರಿಲ್ಲ, ಪ್ರತಿಯೊಬ್ಬನಿಗೂ ಬೀದಿ ಗುಡಿಸೋನಿಂದ ಹಿಡಿದು ಪಾರ್ಲಿಮೆಂಟ್, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಲ್ರಿಗೂ ಒಂದು ಓಟ್ ಇರಬೇಕು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಹೋರಾಟ ಮಾಡಿ ಸುಮಾರು 17 ವರ್ಷಗಳ ಕಾಲ ಏಕಾಂಗಿಯಾಗಿ ಹೋರಾಟ ಮಾಡಿ ನಮಗೆ ಓಟ್ ಹಾಕ್ತಕ್ಕಂಥ ಹಕ್ಕನ್ನ ತಂದುಕೊಟ್ರು. ಆದ್ರೆ ಅಂಬೇಡ್ಕರ್ ಸಾಹೇಬರು ಅದು ಹೇಳ್ತಾರೆ, ಈ ಓಟನ್ನ ತಂದ್ಕೊಟ್ಟಿದ್ದೀನಲ್ಲ, ಇದನ್ನ ನಿಮ್ಮ ತಾಯಿ ತರ ಪ್ರೀತಿ ಮಾಡ್ರಿ, ನಿಮ್ಮ ಹೆಂಡತಿ ತರ ಪ್ರೀತಿ ಮಾಡ್ರಿ, ನಿಮ್ಮ ಮಗಳ ತರ ಪ್ರೀತಿ ಮಾಡ್ರಿ. ಈ ಓಟ್ನಿಂದ ಸಂಪೂರ್ಣವಾಗಿ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನೇ ಗೋಪಿ ಸರ್ ಹೇಳ್ತಾ ಇದ್ರು. ಆದ್ರೆ ನಾವೇನ್ ಮಾಡಿದ್ರಿ ಆ ಓಟನ್ನ? ಆ ಓಟನ್ನ ನಾವೇನ್ ಮಾಡಿದ್ವಿ? ಓಟು ಹಾಕ್ತಕ್ಕಂಥ ಹಕ್ಕು ನಮ್ಗೆ ಸಿಕ್ಕಿದ ತಕ್ಷಣನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದೇನು? 1936ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿನ ಕಟ್ಟಿದ್ರು. ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಕಟ್ಟಿ ಈ ದೇಶದ ಮೊದಲನೇ ಚುನಾವಣೆ 1937ರಲ್ಲಿ ಚುನಾವಣೆಗಳಿಗೆ ಹೋದ್ರು. ಬಾಬಾ ಸಾಹೇಬರು ಹೇಳ್ತಾರೆ, ನೀವು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗಳಿಗೆ ಹೋಗಿ, ಅರೆ ಬಹುಸಂಖ್ಯಾತರು ನಾವು, SC STಗಳು 25%, ಅಲ್ಪಸಂಖ್ಯಾತರು 15%, OBCಗಳು ಕುರುಬ, ಕುಂಬಾರು, ಬ್ಯಾಡ್ರು, ಬಸ್ರು, ಅಜಾಮರು, ಆಗಸರು, ಲಿಂಗಾಯತರು, ಒಕ್ಕಲಿಗ ಎಲ್ಲ ಸೇರ್ರೆ ಅವರೊಂದು 52%, 85% ಇದ್ದೀರಿ. ಅರೆ ಅಧಿಕಾರದಲ್ಲಿರೋರು ಯಾರು ಅಂದ್ರೆ 15% ಅವ್ರು, ಕೆಲವೇ ಕೆಲವು ಜನ. ಅವರೇ ಉಡಾಯಿಸ್ತಾ ಇದ್ದಾರಪ್ಪ ನಮ್ಮನ್ನ.
ಹಾಗಾದ್ರೆ ನಾವೇನ್ ಮಾಡ್ಬೇಕು? ನಾವು ಇನ್ನೂ ಏನ್ ಮಾಡಿದ್ದೀರಿ? ಸಂಘ ಕಟ್ಕೊಂಡಿದ್ದೀರಿ, ಭೂಮಿ ಬೇಕು, ಮನೆ ಬೇಕು, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬೇಕು, ಅನ್ಕೊಂಡೆ ಕಾಲ ಕಳೀತಾ ಇದ್ದೀವಿ. ಅಂಬೇಡ್ಕರ್ ಸಾಹೇಬರು ಹೇಳಿದ್ರು, "Political power is master key." ರಾಜ್ಯಾಧಿಕಾರ ಅಂತಕ್ಕಂಥದ್ದು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಕೀಲಿಕೈ ಆಗ್ಬೇಕು. ಅರೆ, ಓಟ್ ಹಾಕ್ತಕ್ಕಂಥದ್ದನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಅದನ್ನ ಸರಿಯಾಗಿ ಬಳಸ್ರಿ, ಅದನ್ನ ಸರಿಯಾಗಿ ಬಳಸ್ರಿ. ನಮ್ಮ ಜನ ಏನಿದ್ದಾರೆ, ನಾನು ಸಾಕಷ್ಟು ಸಂದರ್ಭಗಳಲ್ಲಿ ತುಂಬಾ ಚುನಾವಣೆಗಳನ್ನು ನೋಡಿದ್ದೀನಿ. 83ರಿಂದ ನಾನು ಸಕ್ರಿಯ ರಾಜಕಾರಣದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಸೀರೆ ಹೇಳ್ಕೊಂಡು, ಈ ನೀಲಿ ಶಾಲು ಹಾಕೊಂಡು ಈ ಓಟನ್ನ ಮಾರ್ಕೊಳ್ತೀರಲ್ಲ, ನಮ್ಮನ್ನ ನಾವು ಮಾರ್ಕೊಂಡಂಗೆ, ನಮ್ಮ ತಾಯಿಯನ್ನ ಮಾರ್ಕೊಂಡಂಗೆ. ನಾಚಿಕೆ ಆಗ್ಬೇಕು. 50 ವರ್ಷಗಳು ಬೇಕೇನ್ರಿ ನಮ್ಗೆ? 50 ವರ್ಷಗಳು ಬೇಕಾ ಈ ರಾಜ್ಯದ ಅಧಿಕಾರವನ್ನು ಹಿಡಿಯೋದಕ್ಕೆ? ನೀವು ಒಂದ್ಸಾರಿ ಉತ್ತರ ಪ್ರದೇಶವನ್ನ ನೋಡಿ, 2007ರಲ್ಲಿ ಸ್ವತಂತ್ರವಾಗಿ ಅಲ್ಲಿ ಬಹುಜನ್ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂತು. ಬಡವರಿಗೆ 1 ಕೋಟಿ 10 ಲಕ್ಷ ಎಕರೆ ಭೂಮಿಯನ್ನ ಬಡವರಿಗೆ ಹಂಚಿದ್ರು. ಒಂದು ಕುಟುಂಬಕ್ಕೆ 2 ಎಕರೆ ಭೂಮಿ. ಅವ್ರ ಮನೆಯಲ್ಲಿ ಎಜುಕೇಶನ್ ಇಲ್ಲ, ಅವ್ನಿಗೆ ಎಜುಕೇಶನ್ ಇದ್ರೆ ಒಂದು ನೌಕರಿ. ನಮ್ ಕೈಲಿ ಯಾಕೆ ಆಗ್ತಾ ಇಲ್ಲ? 224 ಜನದಲ್ಲಿ 200 ಜನ ಮೇಲೆ ಕ್ರಿಮಿನಲ್ ಕೇಸ್ ಇದೆ, MLA. ಎಲ್ಲ ಕಳ್ಳರು, ಕಾಕರು, ದರೋಡೆಕೋರರು ಹೋಗಿ ಇವತ್ತು ವಿಧಾನಸೌಧ ಒಳಗಡೆ ಸೇರ್ಕೊಂಡಿದ್ದಾರೆ, ಪಾರ್ಲಿಮೆಂಟ್ ಅಲ್ಲಿ ಸೇರ್ಕೊಂಡಿದ್ದಾರೆ. ಅರೆ ಹಾಗಾದ್ರೆ ನಾವು ಅವ್ರನ್ನ ಬೈಯೋದ ಅಥವಾ ನಮ್ಮನ್ನ ನಾವು ಬೈಕೊಳ್ಳೋದ? ಅರೆ, ನಾವು ಎಲ್ಲಿದ್ರಿ? ಊರ್ನ ಹೊರಗಡೆ ಇದ್ರಲ್ಲ. ಕ್ರಿಸ್ತಪೂರ್ವ 185ರಲ್ಲಿ ಮೌರ್ಯ ಸಾಮ್ರಾಜ್ಯವನ್ನ ಪತನ ಮಾಡೋದ್ರ ಮುಖಾಂತರ ಬೃಹತ್ ಬೃಹತ್ ಮೌರ್ಯನನ್ನ ಶುಂಗ ಸಾಮ್ರಾಜ್ಯ ಅಧಿಕಾರಕ್ಕೆ ಬರೋದ್ರ ಮುಖಾಂತರ ನಮ್ಮ ಎಲ್ಲ ಸವಲತ್ತುಗಳನ್ನ ಕಿತ್ಕೊಂಡ್ರು. ಈ ವ್ಯವಸ್ಥೆಯನ್ನ ಒಪ್ಕೊಂಡಿಲ್ಲ ಅಂತ ನಮ್ಮನ್ನ ಊರ್ನ ಹೊರಗಡೆ ಇಟ್ರು. ಊರು ಒಳಗಡೆ ಬರ್ಬೇಕಾದ್ರೆ ಮಠ ಮಠ ಮಧ್ಯಾಹ್ನ ಬರಬೇಕು. ನಿಮ್ಮ ನೆರಳು ನಿಮ್ಮ ಮೇಲೇನೆ ಬೀಳ್ಬೇಕು, ಬೇರೆ ಮೇಲೆ ಬಿದ್ರೆ ಮೈಲಿಗೆ ಆಗ್ತದೆ ಅಂತ ಹೇಳಿ ಊರು ಚಾಕ್ರಿ ಮಾಡಿ ಮತ್ತೆ ನೀವು ಹೊರಗಡೆ ಹೋಗ್ಬೇಕು. 18ನೇ ಶತಮಾನದಲ್ಲಿ ಒಬ್ಬ ಹಿಂದುಳಿದ ವರ್ಗಗಳಿಂದ ಬಂದಂತ ಮಹಾತ್ಮ ಜ್ಯೋತಿ ಬಾಪುಲೆ ಅವರು, ಒಬ್ಬ ಹಿಂದುಳಿದ ವರ್ಗಗಳಿಂದ, ಬಲಿಜ ಸಮುದಾಯದಿಂದ ಬಂದಂತ ಒಬ್ಬ ಮಹಾತ್ಮ ಜ್ಯೋತಿ ಬಾಪುಲೆಗೆ ಈ ಅಸ್ಪೃಶ್ಯತೆಯನ್ನು ನೋಡಿ, ಅರೆ, ಸಾವಿರಾರು ವರ್ಷಗಳಿಂದ ಇವರು ಊರಿನ ಹೊರಗಡೆ ಇದ್ದಾರಲ್ಲ, ಇದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ ಇವರಿಗೆ ಶಿಕ್ಷಣ ಇಲ್ಲ. ಶಿಕ್ಷಣ ಇಲ್ಲ ಅಂದ್ರೆ ಅವ್ರಿಗೆ ಅರಿವಿಲ್ಲ, ಜಾಗೃತಿ ಇಲ್ಲ. ಆ ಕಾರಣಕ್ಕೆ ಇವರು ಊರಿನ ಹೊರಗಡೆ ಬದುಕ್ತಾ ಇದ್ದಾರೆ. ಇವ್ರಿಗೆ ಮನೆ ಇಲ್ಲ, ಮಠ ಇಲ್ಲ, ಭೂಮಿ ಇಲ್ಲ, ಆಸ್ತಿ ಇಲ್ಲ. ಹಾಗಾಗಿ ಇವ್ರಿಗೆ ನಾನು ಶಿಕ್ಷಣವನ್ನ ಕೊಡಬೇಕು ಅಂತೇಳಿ 1848ರಲ್ಲಿ 1848ರಲ್ಲಿ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ SC, ST, OBC ಎಲ್ರಿಗೂ ಶಿಕ್ಷಣವನ್ನ ಕೊಟ್ಟಂತವರು ಮಹಾತ್ಮ ಜ್ಯೋತಿಬಾ ಫುಲೆ. ಯಾರಿಗೆ ಶಿಕ್ಷಣ ಇರಲಿಲ್ಲ. 1851ರಲ್ಲಿ ಸ್ವತಃ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಸಾವಿತ್ರಿಬಾಯಿ ಫುಲೆ ಅವರಿಗೆ ಶಿಕ್ಷಣವನ್ನು ಕೊಟ್ಟು ಟೀಚರ್ ಮಾಡಿ ಹೆಣ್ಣು ಮಕ್ಕಳಿಗೆ ಅಕ್ಷರವನ್ನ ನೀಡಿದಂತರು ತಾಯಿ ಸಾವಿತ್ರಿಬಾಯಿ ಫುಲೆ ಅವರು. ಎಷ್ಟು ಜನಪ್ಪ ನಮಗೆ ಗೊತ್ತಿದೆ? ಎಷ್ಟು ಜನರ ಮನೆಯಲ್ಲಿ ನಾವು ಸಾವಿತ್ರಿಬಾಯಿ ಫುಲೆ ಫೋಟೋನ ಇಟ್ಕೊಂಡಿದ್ದೀವಿ? ಯಾಕಿಲ್ಲ? ಗೊತ್ತಿಲ್ಲ ನಮ್ಗೆ. ಹೆಚ್ಚು ಕಡಿಮೆ 199 ಜನ ಲಕ್ಷ್ಮೀ ಇಟ್ಕೊಂಡಿರ್ತಾರೆ, ಸರಸ್ವತಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ಇನ್ನು ಈ ವಿದ್ಯಾ ಗಣಪತಿ ಅಂತ ಅವ್ನು ಯಾವ ಯೂನಿವರ್ಸಿಟಿಯಲ್ಲಿ ಓದ್ದ ನನ್ಗಂತೂ ಗೊತ್ತಿಲ್ಲ. ನೀವು ಹೇಳ್ಬೇಕು ಎಲ್ಲಿ ಓದ್ದ ಗಣಪತಿ ಅಂತ, ಯಾವ ಯೂನಿವರ್ಸಿಟಿಯಲ್ಲಿ ಓದ್ದ ವಿದ್ಯಾ ಗಣಪತಿ. ಅದು ಈ ಶೌಕಾಶೋದ್ರಲ್ಲ ಈ ಬೇವರ್ಸಿಗಳಿಗೆ ಬುದ್ಧಿನೇ ಇಲ್ಲಪ್ಪ. ಗಣೇಶನ ಹಬ್ಬ ಬಂದ್ರೆ ಬೀದಿಯಲ್ಲಿ ವಸೂಲಿ ಏನ್ 3-4 ದಿವಸ ಈ ಹುಡುಗರು ಹಿಡಿಯಕ್ಕಾಗಲ್ಲ ಸರ್. ಕಟ್ಕೊಳ್ಳಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಇವತ್ತು ಅದು ಕಾಂಗ್ರೆಸ್ ಆಗಿರ್ಬೋದು, ಅದು ಬಿಜೆಪಿ ಆಗಿರ್ಬೋದು. 1992ರಲ್ಲಿ ಖಾಸಗೀಕರಣ, ಉದಾರೀಕರಣವನ್ನ ತಂದ್ರಪ್ಪ. ಎಲ್ಲ 20-21 ವರ್ಷಗಳಲ್ಲಿ ಅದು ಕಾಂಗ್ರೆಸ್ ಆಗಿರ್ಬೋದು, ಅದು ನಮ್ಮ ಮೈಸೂರು ಸಂಸ್ಥಾನ ನಾಲ್ವಡಿ ಕೃಷ್ಣರಾಜ ಒಡೆಯರವರಾಗಿರ್ಬೋದು ಅಥವಾ ಸಯ್ಯಾಜಿರಾವ್ ಗಾಯಕ್ವಾಡ್ರಾಗಿರ್ಬೋದು, ಸುಮಾರು 562 ಸಂಸ್ಥಾನಗಳಲ್ಲಿ ಒಂದು 3-4 ಸಂಸ್ಥಾನಗಳು ಈ ಬಡವರ ಪರವಾಗಿ, ದುರ್ಬಲ ವರ್ಗಗಳ ಪರವಾಗಿ, ಇವರೇನಂತ ಬ್ರಾಹ್ಮಣರು ಇವತ್ತೇನು ಪೂಜಾರಿಗಳಾಗಿ ದೇವಸ್ಥಾನಗಳಲ್ಲಿ ಕುಳಿತಿದ್ದಾರೆ, ಅವರು ಈ ದೇಶಕ್ಕೆ ಬಂದು ನಮ್ಮನ್ನ ಊರಿನಿಂದ ಹೊರಗಡೆ ಓಡಿಸಿ ಅವರು ಅಧಿಕಾರವನ್ನ ಇಟ್ಕೊಂಡು ಇವತ್ತು ನಮ್ಗೆ ಈ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಏನು ಬ್ರಿಟಿಷರು ಕಮ್ಯುನಲ್ ಅವಾರ್ಡ್ ಅನ್ನ 1932 ಸೆಪ್ಟೆಂಬರ್ 17ನೇ ತಾರೀಕು ಕೋಮುವಾರು ತೀರ್ಪನ್ನ ಜಾರಿ ಮಾಡಿದವಾಗ ತುಂಬಾ ಸಂತೋಷವಾಗಿ ಮನೆಯಲ್ಲಿ ತುಂಬಾ ಸಂತೋಷವಾಗಿರ್ತಾರಂತೆ. ಅವರ ಆಪ್ತ ಕಾರ್ಯದರ್ಶಿ ನಾನಕ್ ಚಂದ್ರ ರತ್ತು ಬರೀತಾರೆ, ಯಾವತ್ತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಷ್ಟೊಂದು ಸಂತೋಷವಾಗಿರ್ಲಿಲ್ಲ, ಇವತ್ತಿದಾರಲ್ಲ ಅಂತ ಹೇಳಿದ್ರೆ ಅವ್ರು ಕೇಳ್ತಾರೆ, ರತ್ತು ಕೇಳಿದಾಗ ಬಾಬಾ ಸಾಹೇಬ್ ಹೇಳ್ತಾರಂತೆ, ರತ್ತು, ಸಾವಿರಾರು ವರ್ಷಗಳಿಂದ ನನ್ನ ಜನ ಭೂಮಿಯನ್ನ ಕಳ್ಕೊಂಡಿದ್ರು, ಬದುಕನ್ನ ಕಳ್ಕೊಂಡಿದ್ರು, ವಿದ್ಯೆಯನ್ನ ಕಳ್ಕೊಂಡಿದ್ರು, ನೌಕರಿಯನ್ನ ಕಳ್ಕೊಂಡಿದ್ರು. ಇವತ್ತು ನಾನು ಗಾಂಧಿ ಮತ್ತು ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡಿ ಎಲ್ಲ ಸವಲತ್ತುಗಳನ್ನ ತಂದಿದ್ದೆ. ಇವತ್ತು ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳಿ. ಅದು ಜಾಸ್ತಿ ದಿವಸ ಉಳಿದಿಲ್ಲ. ಅದನ್ನ ವಿರೋಧಿಸಿ ಗಾಂಧೀಜಿಯವರು ಯರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಕುತ್ಕೊಳ್ತಾರೆ. ಒಂದು ಐತಿಹಾಸಿಕವಾಗಿ ಈ ಶೋಷಿತ ಸಮುದಾಯ ಇವತ್ತೇನು 75 ವರ್ಷಗಳು, 76 ವರ್ಷಗಳು ಇವತ್ತು ಈ ಭಿಕ್ಷೆ ಬೇಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀರಲ್ಲ, ಈ ಸ್ಥಿತಿಗೆ ಆವತ್ತು ಒಂದು ಬರೀತಾರೆ ಪುನಃ ನಗರದ ಯರವಾಡ ಜೈಲಿನ. ಆಗಬೇಕು ಅಂದ್ರೆ ನನ್ನ ಜನ ಆ ಸಂವಿಧಾನ ಜಾರಿ ಆಗ್ತಕ್ಕಂಥ ಜಾಗಕ್ಕೆ ಬರಬೇಕು ಅಂತ ಹೇಳಿ. ಅರೆ ನಾವ್ಯಾರು ಹೋಗ್ಲೇ ಇಲ್ಲ, ಆ ಕಡೆ ಯೋಚನೆ ಮಾಡ್ಲಿಲ್ಲ. ದಲಿತ ಸಂಘರ್ಷ ಸಮಿತಿ ಕಟ್ಟೋಣ, ಏನ್ ಮಾಡ್ತೀರಿ ದಲಿತ ಸಂಘರ್ಷ ಸಮಿತಿ ಕಟ್ಟಿ? ಅದೇ ಮಾದೇವಪ್ಪಂಗೆ ಓಟ್ ಹಾಕ್ತೀರಿ, ಅದೇ ಸಿದ್ದರಾಮಯ್ಯಂಗೆ ಓಟ್ ಹಾಕ್ತೀರಿ, ಅದೇ ಯತೀಂದ್ರನ್ಗೆ ಓಟ್ ಹಾಕ್ತೀರಿ, ಅದೇ ಜಾರಕಿಹೊಳಿಗೆ ಓಟ್ ಹಾಕ್ತೀರಿ. ಅವ್ರು ಅದೇ ಮಾಡ್ತಾರಪ್ಪ. ಜಾರಕಿಹೊಳಿ ಅವ್ರ ಮಗನಂತೆ, ಅವ್ರ ಮಗಳಂತೆ, ಅವನಂತೆ, ಅವ್ರ ತಮ್ಮನಂತೆ, ಅವ್ರ ಅಣ್ಣ ಅಂತೆ. ಇದೇ ನಿಮ್ಮ ಅಪ್ಪನ ಆಸ್ತಿ ಅಂತ ತಿಳ್ಕೊಂಡಿದ್ದೀರಾ ಕರ್ನಾಟಕನ? ಅರೆ ಸಿದ್ದರಾಮಯ್ಯನವರು ನೀವೇ ನಿಮ್ಮ ಅಪ್ಪನ ಆಸ್ತಿ ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಈ ರಾಜ್ಯ ನಮ್ಮದು, ದುಡಿಯುವ ವರ್ಗದ್ದು, ಶೋಷಿತ ಸಮುದಾಯಗಳು ನಾವೇನಿದ್ದೀರಿ ಈ ರಾಜ್ಯದಲ್ಲಿ, ನಾವು ಯೋಚನೆ ಮಾಡಬೇಕಾಗಿದೆ. ಈ ರಾಜ್ಯ ನಮ್ಮದು, ನಾವು ಕಟ್ತೀರಿ, ಈ ದೇಶ ನಮ್ಮದು, ಇದು ಈ ದೇಶ ನಮ್ದು ರೀ. ಈ ದೇಶದ ಮೂಲ ನಿವಾಸಿಗಳು ನಾವು. ಎಲ್ಲಿಂದ ಬಂದಂತವ್ರಿಗೆ ಅರಪ್ಪ ಹೌದು, ಕುರುಬರು ಒಂದ್ಸಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ 5 ವರ್ಷ. ಇನ್ನೊಂದು ಎಷ್ಟು ಪರ್ಸೆಂಟ್ ಇದ್ದಾರೆ? 7% ಇದ್ದಾರೆ. ಅರೆ ನಾವು ಹಂಗೆ ಕುಳಿತಿದ್ದೀರಿ. ಬಂಧುಗಳೇ, ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರು ಹೇಳ್ತಾರೆ ಅವತ್ತು 1949ರಲ್ಲಿ, ಮುಂದೊಂದು ದಿವಸ ಈ ಸ್ವತಂತ್ರ, ಗೋಪಿ ಸರ್ ಅವರು ಹೇಳಿದ್ದಾರೆ, ಸ್ವತಂತ್ರ ಉಳಿತದೆ ಅನ್ನೋದು ನನಗೇನು ವಿಶ್ವಾಸ ಇಲ್ಲ. ಯಾಕೆಂತ ಹೇಳಿದ್ರೆ ಈ ದೇಶದಲ್ಲಿ ಜಾತಿ ಇಂಪಾರ್ಟೆಂಟ್ ಆಗಿದೆ. ಇದು ನನ್ನ ಜಾತಿ, ನನ್ನ ಕುಟುಂಬ, ನನ್ನ ಪಕ್ಷ. ಅವತ್ತಿದ್ದಿದ್ದು ಎರಡು ಪಾರ್ಟಿಗಳು, ಒಂದು ಕಾಂಗ್ರೆಸ್, ಒಂದು ಸಮಾಜವಾದಿ. ಇವತ್ತು ನೀವು ಕರ್ನಾಟಕದಲ್ಲಿ ತಗೊಂಡ್ರೆ ಸುಮಾರು 780 ಪಾರ್ಟಿಗಳು ರಿಜಿಸ್ಟರ್ ಆಗಿದ್ದಾವೆ ಕರ್ನಾಟಕದಲ್ಲಿ. ನೀವು ರಾಷ್ಟ್ರ ಮಟ್ಟದಲ್ಲಿ ಸಾವಿರಾರು ಪಾರ್ಟಿಗಳು ರಿಜಿಸ್ಟರ್ ಆಗಿದೆ. ಅವತ್ತೆಲ್ಲರೂ ಯೋಚನೆ ಮಾಡ್ತಾರೆ, ಇದು ನನ್ನ ಪಕ್ಷ ಉಳಿಬೇಕು, ನನ್ನ ಜಾತಿ ಉಳಿಬೇಕು ಅಂತ ಹೇಳಿ. ಅವತ್ತು ಯಾರನ್ನು ದೇಶದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವತ್ತು ದೇಶ ಗಂಡಾಂತರಕ್ಕೆ ಹೋಗ್ತದೆ. ಎರಡನೇ ಸಾರಿ ಸ್ವತಂತ್ರವನ್ನ ಕಳ್ಕೊಂಡ್ರೆ ಆಶ್ಚರ್ಯ ಇಲ್ಲ, ನೀವು ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ. ಸ್ನೇಹಿತರೆ, ಇವತ್ತು ಮೀಸಲಾತಿಯನ್ನ ಮುಗಿಸ್ತಕ್ಕಂಥ ಎಲ್ಲ ಹುನ್ನಾರಗಳು ಆಗ್ತದೆ. 21 ವರ್ಷಗಳಲ್ಲಿ ಕಾಂಗ್ರೆಸ್ 10 ಮತ್ತು ಬಿಜೆಪಿ ಅನ್ನೋ ಒಂದು ಕಾರ್ಖಾನೆ ಹೊರತೆಗೆದಿಲ್ಲ. ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಎಲ್ಲ ಅದಾನಿ ಅಂಬಾನಿಗೆ ಮಾರಾಟ ಮಾಡಿದ್ರು, ಏರೋಡ್ರಮ್ಗಳನ್ನ ಮಾರಾಟ ಮಾಡಿದ್ರು. ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇಟ್ಟಿದ್ದಾರೆ, ಖಾಸಗೀಕರಣ ಮಾಡಬೇಕು ಅಂತ ಹೇಳಿ. ನಾವು ಇಲ್ಲಿ ಕಿತ್ತಾಡ್ತಾ ಇದ್ದೀರಿ, ಮೀಸಲಾತಿ ನೀ ತಿಂದಿದ್ಯಾ, ಮೀಸಲಾತಿ ನಾನ್ ತಿಂದಿದ್ಯಾ, ಇವ್ರ ಮೀಸಲಾತಿ ಕದ್ದವರೇ, ಅವ್ರ ಮೀಸಲಾತಿ ಕದ್ದಿದ್ದಾರೆ ಅಲ್ಲಪ್ಪ. ಇಡೀ ಬದುಕನ್ನ ಕದ್ದವರಲ್ಲ, ನಮ್ಮ ಬದುಕನ್ನ ಕದ್ದಿರೋರ್ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನಾವು ಅಣ್ಣ ತಮ್ಮಂದ್ರೆ ಕಿತ್ತಾಡ್ತಾ ಇದ್ದೀವಿ, ನಾವು ನಾವೇ ಇಲ್ಲಿ ನಾವು ನಾವೇ ಕಿತ್ತಾಡ್ತಾ ಇದ್ದೀವಿ. ಉದ್ಯೋಗಗಳಿಲ್ಲ, ಎಲ್ಲ ಔಟ್ಸೋರ್ಸಸ್ ಕೊಟ್ಟಿದ್ದಾರೆ.
ಎಲ್ಲ ಗುತ್ತಿಗೆ ಆಧಾರದ ಮೇಲೆ ಇವತ್ತು ಹೋಗ್ತಾ ಇದೆ. ಯಾರು MLA ಇದ್ದಾನೆ, ಅವ್ನು ಲೆಟರ್ ಕೊಟ್ರೆ ಅವನೊಂದು ಉದ್ಯೋಗ ಇವತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೇನ್ ಮಾಡಬೇಕು? ನಿರುದ್ಯೋಗ ಸಮಸ್ಯೆ ನಮ್ಮನ್ನ ಕಾಡ್ತಾ ಇದೆ, ಬಡತನ ನಮ್ಮನ್ನ ಕಾಡ್ತಾ ಇದೆ, ಅತಂತ್ರ ಬದುಕು ನಮ್ಮನ್ನ ಕಾಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ದೇಶವನ್ನ ಕಟ್ಟತಕ್ಕಂಥ, ಈ ರಾಜ್ಯವನ್ನ ಕಟ್ಟತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಸ್ನೇಹಿತರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಅದಕ್ಕೆ ಹೇಳಿದ್ರು, ಇತಿಹಾಸವನ್ನ ಮರೆತರೆ ನೀವೊಂದು ಇತಿಹಾಸವನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಇತಿಹಾಸವನ್ನ ನೋಡ್ರಿ. ಛತ್ರಪತಿ ಶಾಹು ಮಹಾರಾಜರು ಒಬ್ಬ ಹಿಂದುಳಿದ ಸಮುದಾಯಗಳಿಂದ ಬಂದಂತರು. ಎಲ್ಲವನ್ನ ಎದುರಿಸಿ 50% ಮೀಸಲಾತಿಯನ್ನ ಕೊಟ್ಟರು. ನಮ್ಮ ಮೈಸೂರು ಸಂಸ್ಥಾನದಲ್ಲಿ 1920 ನಾವೆಲ್ಲರೂ ಅನ್ಕೊಂಡಿದ್ದೀರಿ. ವಿಶೇಷ KRS ಅನ್ನ ಕಟ್ಟಿದವ್ರು ಯಾರು ಅಂತಂದ್ರೆ ತುಂಬಾ ಜನ ಹೇಳ್ತಾರೆ, ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಿದ್ರು. ತುಂಬಾ ಜನ ಹೇಳ್ತಾರೆ ಅಂತ, ತುಂಬಾ ಜನ ಹೇಳ್ತಾರೆ. ಇತಿಹಾಸನೇ ಗೊತ್ತಿಲ್ಲ ನಮ್ಗೆ. KRS ಡ್ಯಾಮ್ಗೆ ಅಡಿಗಲ್ಲು ಹಾಕಿತ್ತು 1909ರಲ್ಲಿ, ಕೆಲಸ ಶುರು ಮಾಡಿತ್ತು 1910ರಲ್ಲಿ, ಅದು ಮುಗ್ದಿತ್ತು 1930ರಲ್ಲಿ, ಇನಾಗ್ರೇಷನ್ ಆಗಿತ್ತು 1931ರಲ್ಲಿ KRS dam. ವಿಶ್ವೇಶ್ವರಯ್ಯನವರು ದಿವಾನರಾಗಿ ಬಂದಿದ್ದು ಯಾವಾಗ? 1912ರಲ್ಲಿ, 1918ರಲ್ಲಿ. ಹೆಂಗಪ್ಪ ಕಟ್ಟಿದ್ರು? ಪಾಪ ನಮ್ಮ ಶೂದ್ರ ರಾಜ್ಕುಮಾರ್ ಕಡೆಯಿಂದ ಹಾಡು ಹೇಳಿಸ್ಬಿಟ್ರು. ಚಿ ಉದಯಶಂಕರ್ ಬ್ರಾಹ್ಮಣ ಬರೆದ, ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟದಿದ್ದರೆ ಆಗುತ್ತಿತ್ತೆ ಈ ನಾಡು ಕನ್ನಡದ ಸಿರಿನಾಡು ಅಂತ. ಏನ್ರಿ ಇದು ಕತೆ ಇವತ್ತು? ಹಾಗಾಗಿ ಇವತ್ತೇನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆಗಿರ್ಬೋದು, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಆಗಿರ್ಬೋದು, ಅಥವಾ ಯಾರು ಹೋರಾಟಗಾರರು ನಾವಿದ್ದೀವಿ, ನಾವೆಲ್ಲರೂ ಒಂದ್ ಕಡೆ ಸೇರ್ಬೇಕಾಗಿದೆ. ಏನು ಬಾಬಾ ಸಾಹೇಬರ ಕನಸಿದೆ, ಒಂದು ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕು, ಅತಿ ಶ್ರೀಮಂತರು ಇಲ್ಲದಂತ, ಅತಿ ಬಡವರು ಇಲ್ಲದಂತ ಒಂದು ಸಮಾಜ ನಿರ್ಮಾಣ ಆಗಬೇಕು. ದುಡಿಯುವ ಕೈಗೆ ಕೆಲಸ. ನಾನು ಸಿದ್ದರಾಮಯ್ಯನವರ ಒಂದೆರಡು ಬಜೆಟ್ ಮೀಟಿಂಗ್ ಅಲ್ಲಿ ಹೋಗಿದ್ದೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ಸ್ವಾಮಿ ನೀವು ಅಕ್ಕಿ ಕೊಡ್ರೋ ಬದಲು ಭೂಮಿ ಕೊಡ್ರಿ, ಆ ದುಡಿಯುವ ಕೈಗೆ ಉದ್ಯೋಗ ಕೊಡ್ರಿ ಅಂತಾರೆ. ನೀನು ಕುಳ್ಕೊಳ್ಳೋ ಅಂತಾರೆ. ಯಾಕಂದ್ರೆ ನಾನು ಆವತ್ತೇ ಹೇಳಿದೆ, ನೀನು ಸುಳ್ಳು ಸಿದ್ದರಾಮಯ್ಯ ಅಂತ ಹೇಳಿ. ಹಾಗಾಗಿ ನಮ್ಮ ಜನ ಎಚ್ಚೆತ್ಕೊಳ್ಳದೆ ಇದ್ರೆ, ನಮ್ಮ ಜನ ಎಚ್ಚೆತ್ಕೊಳ್ಳದೆ ಇದ್ರೆ, ನಾವು ಮುಂದಾಗದೇ ಇದ್ರೆ, ಒಂದು 2 ವರ್ಷದಲ್ಲಿ ಈ ರಾಜ್ಯನ ಬದಲಾವಣೆ ಮಾಡುವ ನಾವು ಮನ್ಸು ಮಾಡಿದ್ರೆ. ಎಲ್ಲ ಗ್ರಾಜುಯೇಷನ್ ಮಾಡಿರೋರು ಇದ್ದಾರೆ.